ಧರ್ಮ ಸಂಕಟ, ಈ ಧರ್ಮಾತ್ಮ ಧರ್ಮರಾಜನಿಗೆ ಧರ್ಮ ಸಂಕಟ. ಸೃಷ್ಟಿಕರ್ತನ ಕೈ ಚಳಕನ ನನ್ನ ಜೀವನದ ಕಟಸತ್ಯವೇ ಧರ್ಮ ಸಂಕಟ. ಸತ್ಯಯುಗದಲ್ಲಿ ಸತ್ಯ ಹರಿಶ್ಚಂದ್ರನಿಗೆ ತಪ್ಪಲಿಲ್ಲ ಧರ್ಮ ಸಂಕಟ. ರಾಮಾಯಣದಲ್ಲಿ ದಶರಥನಿಗೆ ತಪ್ಪಲಿಲ್ಲ ಧರ್ಮ ಸಂಕಟ. ದಾನಸೂರ ಕುಂತಿ ಪುತ್ರನಾದ ಕರ್ಣನಿಗೆ ತಪ್ಪಲಿಲ್ಲ ಧರ್ಮ ಸಂಕಟ. ಈ ಕಲಿವಿತದಲ್ಲಿ ಈ ಧರ್ಮರಾಜನಿಗೆ ತಪ್ಪಲಿಲ್ಲ ಧರ್ಮ ಸಂಕಟ.
ಹಿರಿಯರೇ, ನನ್ನ ತಪ್ಪನ್ನ ದಯವಿಟ್ಟು ಕ್ಷಮಿಸಿಬಿಡಿ. ನನ್ನಿಂದ ನಿಮ್ಗೆ ತೊಂದರೆಯಾಗಿದೆ, ನನ್ನ ಕ್ಷಮಿಸಿ ಬೀಳ್ಕೊಡಿ.
ಎದ್ದೇಳಮ್ಮ ಶಾರದಾ, ಏನಾಯ್ತು ನನ್ನ ತಮ್ಮನಾದ ಭದ್ರನಿಗೆ?
ಮೋಹಕ ಬುದ್ಧಿಯ ಕ್ರೂರಿಯಾಗಿರುವ ಆ ಶಕುನಿಂದ ಕುರುವಂಶ ನಿರ್ವಂಶವಾದಂತೆ ಆ ನೀಚ ಗೌಡ ಅವನು ಬಂಟರು ಕೊಟ್ಟ ಮೂರ್ಛೆ ಔಷಧಿಯಿಂದ ನಿಮ್ಮ ತಮ್ಮ ಭದ್ರ ಮೂರ್ಛೆ ಹೋಗಿದ್ದಾನೆ.
ಶಾರದಾ, ಹಾಗಾದರೆ ನಿನ್ನ ಪ್ರಯಾಣ ಎಲ್ಲಿಗಮ್ಮ? ಏನು ನಿನ್ನ ವಿಧಿ ಏಸ?
ನನ್ನ ಜನ್ಮದಾತರ ಸಾವಿಗೆ ಕಾರಣವಾಗಿರುವ ಆ ಗೌಡನ ಸಾವು, ಅದು ಅಲ್ಲದೆ ಮುಳ್ಳನ್ನ ಮುಳ್ಳಿನಿಂದ ತೆಗೆದು ಅಂತ್ಯ ಸಂಸ್ಕಾರ ಹಾಡಬೇಕು. ಅದಕ್ಕೆ ಈ ವೇಷ ಅವನ ಪಾಲಿಗೆ ಯಮಪಾಶ.
ಏನು ಹೇಳ್ತಾ ಇದ್ದಮ್ಮ? ಹಾಗಾದರೆ ನೀನು ಆ ರಾವಣಗೌಡನ ಮಗಳಲ್ಲವೇ? ಯಾರಮ್ಮ ನಿನ್ನ ಜನ್ಮದಾತರು?
ಹೌದು.
ನಾನು ಹಾಗೆ ನಂಬಿದ್ದೆ, ಆದ್ರೆ ಇವತ್ತು ನಿಜ ಅಂತ ನನಗೆ ಗೊತ್ತಾಯಿತು. ಆ ಪಾಪಿ ರಾವಣಗೌಡ ನನ್ನ ಜನ್ಮದಾತರಾದ ನನ್ನ ತಂದೆ ತಾಯರನ್ನ ಕೊಂದು ಹಾಕ್ಬಿಟ್ಟಿದ್ದಾನೆ. ಆ ಕಾಡಲ್ಲಿ ಹತರಾದ ರಾಜಶೇಖರ್, ಪ್ರಮೀಳಾ ಅವರು ನನ್ನ ತಂದೆ ತಾಯಿ.
ಏನು ಹೇಳ್ತಿರುವಮ್ಮ? ಹಾಗಾದರೆ ನೀನು ನನ್ನ ತಂಗಿಯ ಮಗಳ?
ಅಂದ್ರೆ ನನ್ನ ತಾಯಿ ನಿಮ್ಮ ತಂಗಿನ?
ಹೌದಮ್ಮ, ಹಿರಿಯವನಾದ ನಿಮ್ಮಣ್ಣ ನನ್ನ ಬಳಿಗಂತ ಬಿಟ್ಟು 3 ಜನ ಮದುವೆಗಂತ ಹೋದವರು ಮತ್ತೆ ಮರಳಿ ಬರಲಿಲ್ಲಮ್ಮ. ಸ್ವಲ್ಪ ದಿನ ಕಳೆದ ಮೇಲೆ ತಂಗಿ ಭಾವ ಸತ್ತ ಸುದ್ದಿ ತಿಳಿತು. ಅದರಲ್ಲಿ ನೀನು ಸಹ.
ಮಾವ, ಹಾಗಾದ್ರೆ ನನ್ನ ಅಣ್ಣ, ಮಾವ, ನನ್ನ ಅಣ್ಣ ಎಲ್ಲಿದ್ದಾನೆ? ಯಾರು?
ಹೌದಮ್ಮ, ಹಿರಿಯವನಾಗಿ PSI ಆಗಿ ಚಲಿಸುತ್ತಿರುವ ಇಸುವ ನಿನ್ನ ಹಿರಿಯಣ್ಣನಮ್ಮ.
ಹೌದಾ? ಹಾಗಾದ್ರೆ ನನ್ನಾತ್ಮ ಬಯಸಿರೋದು ಆ ಗೌಡನ ಸಾವು. ಆ ಗೌಡನ ಸಾಯಿಸೋವರೆಗೂ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ನಾನು ನಿಮಗೆ ಸೇರಿ ತೀರ್ಸ್ಕೊತೀನಿ.
ಬಂದೆ ತಂಗಿ ಬಂದೆ. ಅಂತೂ ನನ್ನ ಮುದ್ದಿನ ತಂಗಿ ನನ್ನ ಗೂಡಿಗೆ ಸೇರಿದಳು, ಅದೇ ನನ್ನ ಸಂತೋಷ.
ಬಾವಾ,
ಬೇಡ ತಂಗಿ ಬೇಡ, ಆತುರ ಪಡಬೇಡ. ಕಾನೂನು ನನ್ನ ಕೈಯಲ್ಲಿದೆ. ಮೊದಲು ನಾವು ಎಲ್ಲರೂ ಒಂದಾಗಿ ಸೆರೆ ಇಡಬೇಕು ಆ ದ್ರೋಹಿಗಳನ್ನು.
ಹೌದು ಶಾರದಾ, ಅದಕ್ಕಾಗಿ ಸಹ ಕ್ಯಾಮ್ರಾ ಸಹ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ. ಆ ಗೌಡನನ್ನು ಒಂದು ದಿದಿಕ್ಕಿಗೆ ಅವನು ಸೆದೆ ಬಡಿಲೇಬೇಕು.
ನೋಡಿ, ನಾಳೆ ಊರಲ್ಲಿರೋ ಬಂಗ್ಲೆಯಲ್ಲಿ ಆ ಗೌಡ ತನ್ನ ಬರ್ತ್ಡೇ ಪಾರ್ಟಿ ಇಟ್ಕೊಂಡಿದ್ದಾನೆ. ಅದಲ್ಲದೆ ಆ ಪಾರ್ಟಿಯಲ್ಲಿ ಕಾಮರಾಜನ್ನ ಮುಗಿಸೋ ಪ್ಲಾನ್ ಹಾಕಿದ್ದಾನೆ. ನೋಡಿ ಮಾವ, ನೀವು ಆ ಪ್ರೇಮರಾಜನ್ನ ಹೇಗಾದ್ರೂ ಮಾಡಿ ಆ ಕಾಮರಾಜನ್ನ ಕಾಪಾಡಿ. ಅದು ಅಲ್ಲದೆ ಪ್ರೇಮರಾಜನ್ನ ನಾನು ಜೀವಂತ ಹಿಡ್ಕೊಂಡು ಬರ್ತೀನಿ. ಸರಿ, ನಾನೀಗ ಬರ್ತೀನಿ, ನನ್ನ ಹತ್ರ ಈಗ ಸಮಯ ಇಲ್ಲ.
ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ, ಹೆಜ್ಜೆಲಿ ಅಚ್ಚೊತ್ತಿದೆ ಕರ್ಮ ಕಣ್ಬಿಟ್ಟರೆ ಭಸ್ಮವೇ ನರಸಿಂಹ.
ಇಂದು ನಿನ್ನ ಬರ್ತಡೇ, ನಿನ್ನ ಬರ್ತಡೇ ಕಾಮರಾಜನ ಡೆತ್ತುಡೆ. ಗಗನದ ಎತ್ತರ ಹಾರಾಡುವ ಸ್ವಚ್ಛಂದಕ್ಕಿ ಗುಡಿಗೆ ಗುಂಡಿಕ್ಕಿ ಒಂದೇ ಹೇಟಿಗೆ ಎರಡು ಹಕ್ಕಿಗಳನ್ನು ಒಡೆದು ಹಾಕಿ ಈ ಸಿರಿ ವಂಚಿಕೆ ಸುಖವನ್ನು ಉಣ್ಣುವ ನನ್ನ ಆಸೆ ಇಷ್ಟು ಬೇಗ ಸಫಲವಾಗುತ್ತ ಅನ್ನಕೊಂಡಿರಲ್ಲ.
ಹಾಯ್ ಪ್ರೇಮರಾಜ್,
ಅಲ್ಲೋ ಕಾಮರಾಜ್,
ಅಂತ ಗೌಡರ ಬರ್ತಡೆ ಗ್ಯಾನ್ ಸೆಲೆಬ್ರೇಟ್ ಮಾಡ್ತಿರ್ವರ?
ಇಂದು ಗೌಡರ ಬರ್ತಡೆಯಲ್ಲಿ ಎರಡು ತೀರ್ಮಾನಗಳು ಅಂತಿಮವಾಗುತ್ತವೆ.
ಆದ ಯಾವ ತೀರ್ಮಾನಗಳು?
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ.
ಹೇಳ್ತೀನಿ ಕಾಮರಾಜ್, ಹೇಳ್ತೀನಿ. ಅದಕ್ಕೂ ಮೊದಲು ನನ್ನ ಬರ್ತಡೆಗೆ ಪಾರ್ಟಿಗೆ ಬಂದಿರುವ ವಿಶೇಷ ಅತಿಥಿಗಳು ಬನ್ನಿ, ಡ್ರಿಂಕ್ಸ್ ಮಾಡುತ್ತಾ ಮಾತನಾಡೋಣ.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ.
ಅಯ್ಯೋ ಅಮ್ಮ ಗೌಡ್ರೆ, ಏನಾಯ್ತು ನನಗೆ?
ಏ ಕಾಮರಾಜ್, ನೀ ಮಾಡಿದ ಮೋಸಕ್ಕೆ ನಿನ್ನ ಗುಂಡಿಟ್ಟು ಕೊಂದರೆ ಮಿತ್ರನಿಗೆ ಮೋಸ ಮಾಡಿದೆ ಎಂದು ತಿಳಿದು ನೀ ಕುಡಿಯುವ ಡ್ರಿಂಕ್ಸ್ ನಲ್ಲಿ ಸ್ಲೋ ಪಾಯ್ಸನ್ ಬರೆಸಿದ್ದೇನೆ. ಮಗನ, ನೀನು ನಿಧಾನವಾಗಿ ಸಾಯಬೇಕು.
ಎಸ್ ಕಾಮರಾಜ್ ಎಸ್. ಕಲಿಯುಗದಲ್ಲಿ ಒಂದು ಸಲ ಕಳ್ಳ ಕದಿಮನಿಂದ ಕಾಂಪ್ರಮೈಸ್ ಆದವಲ್ಲ.
ತಿರುಗಾವಲ್ಲವನಾಗಕ್ಕೆ ಹೋಗಬಾರದು. ಸಾವು ಸಮೀಪ ಬಂದಂತೆ ತಿಳಿ.
ಮೋಸ, ದ್ರೋಹ, ವಂಚನೆ ಈ ಕಲಿಯುಗದ ಕರ್ಮಗೇಡಿಗಳೇ, ನಿಮಗೆ ಅಂತ್ಯ ಹತ್ತಿರ ಬಂದಾಯ್ತು. ಇನ್ನು ನಿಮಗೆ ಉಳಿಗಾಲವೇ ಇಲ್ಲ.
ಲೇ ಕಾಮರಾಜ್, ನಮ್ಮ ಅಳಿ ಉಳಿವಿನ ಬಗ್ಗೆ ಆಮೇಲೆ ವಿಚಾರ ಮಾಡು. ಮೊದಲು ನೀನು ನಿನ್ನ ಪ್ರಾಣ ಉಳಿಸಿಕೋ.
ಅವನ ಪ್ರಾಣನ ನಾ ಕಾಪಾಡ್ತೇವೆ, ಆದ್ರೆ ನಿಮ್ ಪ್ರಾಣನ?
ಲೇ ಭದ್ರ, ಅಂತ ಬಂದು ನೀನು ಸಾಯಬೇಡ ಮಗನೇ.
ಶಾರದಾ, ನೀನು?
ನಿಲ್ಲೋ ಬೋಳಿ ಮಗನೇ, ಒಂದೆಜ್ಜೆ ಮುಂದೆ ಕೆತ್ತಿಟ್ರೆ ನಿನ್ನ ತಲೆ ಸಿಡಿದು ಬಿಡುತ್ತೆ ಈ ನನ್ನ ಬಂದೂಕಿನ ಬುಲೆಟ್ ಇಂದ.
ಏಕೆ ಏಕೆ ನೀವೆಲ್ಲ ಹೀಗೆ ಸುತ್ತಾರ್ದದ್ದು?
ಯಾಕೆ ಅಂತ ಗೊತ್ತಿಲ್ಲ ಮಿಸ್ಟರ್ ರಾವಣಗೌಡ. ಊರನ್ನು ಸುಡುಗಾಡು ಮಾಡಿ ಅದೇ ಸುಡುಗಾಡಿನಲ್ಲಿ ಮಾಡಿ ಮನೆ ಕಟ್ಟಿ ಮೆರೆಯುತ್ತಿರುವ ನಿನ್ನಂತೆ ಕಾಣಿಸಲು ಬಂದವರೇ ನಾವು.
ಲೇ ಭದ್ರ, ಕಾಂಚನ ಕಾರ್ಯಂ ಸಿದ್ಧಿಯಂ ಎಂಬಂತೆ ಈ ರಾವಣಗೌಡನ ಹತ್ಯೆ ನಿನ್ನಿಂದಲ್ಲ, ನಿಮ್ಮಪ್ಪನ ಕೈಲಿಂದಲೂ ಸಾಧ್ಯವಿಲ್ಲ.
ಲೇ ಗೌಡ, ಅಪ್ಪನಂದು ಬೆಪ್ಪನಂತೆ ನುಡಿದರೆ ಉಸಿರು ಹೋಗೋದು ನಿನ್ನ ಪ್ರಾಣದ ಉಸಿರು. ಮಾಡಬಾರದ ಪಾಪದ ಕೆಲಸ ಮಾಡಿ ಅದ್ಯಾವ ಛಲ ಸಾಧಿಸಲು ಹೊರಟ್ರೆ?
ಚಾಲ, ನಮ್ಮ ರಾವಣಗೌಡರಂದ್ರೆ ಛಲದಂಕಮಲ್ಲ. ನಿಮ್ಮಂತವರ ಜಾತ ಶತ್ರುಗಳನ್ನು ಧ್ವಂಸ ಮಾಡುವ ಕಂಸ.
ಕಂಸ, ನೀನ್ಯಾವ ಕಂಸ? ನೀನ್ಯಾವ ಕಂಸ? ಇಲ್ಲಿ ಯಾವುದು ಶಕುನಿ ಎಂಬುದು ಇಲ್ಲಿ ತಿಳಿಯುತ್ತದೆ ಪ್ರೇಮರಾಜ್. ಅಂದವಾದ ನನ್ನ ತಂಗಿಯ ಬಾಳ ಹಾಳು ಮಾಡಿದ, ಸುಂದರವಾದ ಬದುಕಿಗೆ ರೀವರಿಯಾಗಿ ಬಯಸಿದ ನನ್ನ ತಂಗಿ ಭದ್ರನ ತಂಗಿ ನನ್ನ ತಂಗಿಯ ಪ್ರೀತಿಯ ದೂರ ಮಾಡಿ ಅವಳಲ್ಲಿ ದೇಶದ ಕಿಚ್ಚು ಹೆಚ್ಚಿಸಿ ಶಾರದಳ ಜೀವನವನ್ನು ಸರ್ವನಾಶ ಮಾಡಿದರು ನೀನು ಚಂಡ.
ಲೇ ಇನ್ಸ್ಪೆಕ್ಟರ್, ಪ್ರೀತಿಸುವ ಆಸೆ ಇಟ್ಟುಕೊಂಡು ಅವಳನ್ನು ಪ್ರೇಮಿಸಿದ ಈ ಪ್ರೇಮರಾಜ ಭದ್ರನ ತೆಕ್ಕಿಗೆ ಬಿದ್ದವಳನ್ನು ಬರಸೆಳೆದು ಅವಳ ಅಂದದ ಸ್ವರ್ಗದಲ್ಲಿ ಸ್ವರ್ಗ ಸುಖವನ್ನೇ ಉಂಡೆ.
ಏಯ್, ಥು! ಮನೆ ಮುರ್ಕ, ಮನೆ ಹಾಳು ಕೆಲಸ ಮಾಡಿ ನನ್ನ ಸುಂದರವಾದ ಬದುಕಿಗೆ ಬೆಂಕಿ ಇಟ್ಟೆಯಲ್ಲ, ನೀನು ಬದುಕಬಾರ್ದು. I will kill you. I will kill.
ಯಾರ ಪಾಪಿ ಎಣ್ಣೆ, ಕೊನೆಗೂ ನನ್ನ ಅಂತ್ಯ ಕಾಣಿಸಿದೆಯಾ? ಎಲೆ ಚಿನ್ನಾಲೆ, ನೀನು ಇನ್ನು ಬದುಕಬಾರದು.
ಶಾರದಾ, ಕೊನೆಗಳಿಗೆಲ್ಲಿ ಬಂದವಳು ಕೊನೆಯಾಗಿ ಹೋದೆಯ? ದೇವರು ನಿನ್ನ ಅಂತ್ಯಕ್ಕೆ ಶಾಂತಿ ನೀಡಲಿ ತಂಗಮ್ಮ.
ಅಣ್ಣ, ನನ್ನ ತಪ್ಪಿಗೆ ಸರಿಯಾದ ಶಿಕ್ಷಣೆ ಆಯ್ತು. ಆದ್ರೆ ನನ್ನ ತಂದೆ ತಾಯಿಯನ್ನು ಬಲಿ ತೆಗೆದುಕೊಂಡಿರುವ ಗೌಡರ ಮಾತ್ರ ಸುಮ್ಮನೆ ಬಿಡಬೇಡ. ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು.
ಬಾವಾ, ಇದಕ್ಕೆಲ್ಲ ಮುಖ್ಯ ಕಾರಣ ಸೂತ್ರಧಾರನೇ ಈ ಜಗಮಂಡ ಗೌಡ. ಇಂಥವರ ಪಾಲಿಗೆ ನಾನು ವೀರಭದ್ರನಾಗಿ ಇವನ ಶಿರಾರ್ಧ ರಕ್ತದ ಕಾವಲಿ ಹರಸೋರಿಗೆ ನನಗೆ ನೆಮ್ಮದಿ ಇಲ್ಲ.
ಬೇಡ ಭದ್ರ, ಈ ಶ್ರೀಮಂತನನ್ನು ಕೊಲ್ಲಬೇಡ.
ನಿನ್ನಂತ ಸೊಕ್ಕಿದ ಶ್ರೀಮಂತರಿಗೆ ಮಿಕ್ಕಿದ ಹುಲಿ ಭದ್ರ. ಲೇ ಗೌಡ, ಆ ಶ್ರೀರಾಮಚಂದ್ರ ಲಕ್ಷ್ಮಣರಿಂದ ರಾವಣನ ಸಂಹಾರ, ಈ ಕಲಿಗಾಲದಲ್ಲಿ ಈ ಭದ್ರ ಈಶ್ವರಿಂದ ನಿನ್ನ ಸಂಹಾರ.
ಜೈ ಶ್ರೀರಾಮ್. ಅನ್ಯಾಯವಾಗಿ ನನ್ನ ತಂದೆ ಪಾಲಿಗೆ ಯಮನಾದೆಲ್ಲ ಗೌಡ. ಜೈ ಆಂಜನೇಯ.
ಬಾವಾ, ಈ ಕಾಮರಾಜನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ನಡೀರಿ.